Yelli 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 ಅಧ್ಯಾಯ ಮೂರು, ತಪ್ಪಾದ ಅಭಿಪ್ರಾಯಗಳು. ನರಕದ ಬಗ್ಗೆ ಯೋಚನೆ ಮಾಡದಂತೆ ಸೈತಾನನು ನೋಡಿಕೊಳ್ಳುವುದು ಮಾತ್ರವಲ್ಲದೆ ಯೋಚನೆ ಮಾಡುವವರ ಹೃದಯದಲ್ಲಿ ತಪ್ಪಾದ ಬೋಧನೆಗಳನ್ನು ತುರುಕಿ ನವೀನ ಉಪದೇಶಗಳನ್ನು ಮಾಡಿ ವಂಚಿಸುವುದರಲ್ಲಿ ಎಂತಹ ಮಹಾತಂತ್ರಗಳನ್ನು ಮಾಡ್ತಿದ್ದಾನೆ. ಮೊದಲನೇದಾಗಿ, ನರಕ ಉಂಟ. ಮದ್ರಾಸಿನಲ್ಲಿರುವ ಒಂದು ಆಲಯದಲ್ಲಿ ಪ್ರಾರ್ಥಿಸಲು ಹೋಗಿದ್ದಾಗ ಅಲ್ಲಿದ್ದ ಒಬ್ಬ ಬೋಧಕರು ನರಕವು ಇಲ್ಲ ಎಂಬುದಾಗಿ ವಾದಿಸ್ತಾ ಇದ್ರು. ನನಗೆ ಮಹಾ ವಿಸ್ಮಯವಾಗಿಯೂ ನಡುಗುವಂತೆಯೂ ಇತ್ತು ಈ ಘಟನೆ. ವೇದ ಗ್ರಂಥದಲ್ಲಿ ನರಕದ ಬಗ್ಗೆ ಬರುವ ಹಲವು ಭಾಗಗಳನ್ನು ತೋರಿಸಿದಾಗಲೂ ಆತನು ಅಂಗೀಕರಿಸಲು ಒಪ್ಪಲಿಲ್ಲ. ಯಾತಕ್ಕೆ ನರಕದ ಬಗ್ಗೆ ಮಾತನಾಡಬೇಕು, ಮೋಕ್ಷದ ಬಗ್ಗೆಯೇ ನಿರೀಕ್ಷೆಯ ಬಗ್ಗೆ ಮಾತನಾಡಬಹುದು ಎಂದರು. ಒಳ್ಳೆಯದು, ಮೋಕ್ಷದ ಬಗ್ಗೆ ಮಾತನಾಡುವುದು ಒಳ್ಳೆಯದೇ. ಅದೇ ಗಳಿಗೆಯಲ್ಲಿ ನರಕದ ಬಗ್ಗೆ ಎಚ್ಚರಿಸುವುದು ನಮ್ಮ ಕರ್ತವ್ಯವಲ್ಲವೇ? ಎದುರಿನಲ್ಲಿರುವಂತಹ ಅಗಾಧವಾದ ಹಳ್ಳದ ಬಗ್ಗೆ ಎಚ್ಚರಿಸದೆ ದೂರದಲ್ಲಿರುವಂತಹ ದೊಡ್ಡ ಮಹಡಿಯ ಬಗ್ಗೆ ವಿವರಿಸಿದರೆ ಏನು ಫಲ? ಯೇಸು ಕ್ರಿಸ್ತನು ಒಬ್ಬ ಒಳ್ಳೆ ಬೋಧಕನು. ಆತನು ಮೋಕ್ಷಕ್ಕಿಂತಲೂ ನರಕದ ವಿಷಯದಲ್ಲಿ ಅನೇಕ ಕಡೆಗಳಲ್ಲಿ ಬೋಧಿಸಿದ್ದಾನೆ. ಆತನು ಸ್ವರ್ಗವನ್ನು ಕುರಿತು ಇಪ್ಪತ್ನಾಲ್ಕು ಸಲವು ನರಕವನ್ನು ಕುರಿತು ಐವತ್ತಾರು ಸಲ ಮಾತನಾಡಿದ್ದಾನೆ. ಆತನ ಪ್ರಥಮ ಪ್ರಸಂಗದಲ್ಲಿಯೂ ಮತ್ತಾಯ ಐದು ಇಪ್ಪತ್ತೊಂಬತ್ತು ಮೂವತ್ತು, ಕೊನೆಯ ಪ್ರಸಂಗದಲ್ಲಿಯೂ ಮತ್ತಾಯ ಇಪ್ಪತ್ತೆಂಟು ಮೂವತ್ತ್ಮೂರು ನರಕವು ಅಲ್ಲಿ ಉಲ್ಲೇಖವಾಗಿದೆ. ಆದುದರಿಂದ ದೊಡ್ಡ ದೊಡ್ಡ ಸತ್ಯವೇದ ಶಾಲೆಗಳಾಗಲಿ ನವೀನ ಬೋಧಕರುಗಳಾಗಲಿ ಈ ಸತ್ಯವನ್ನ ಹೇಗೆ ಮರೆಮಾಡಲು ಸಾಧ್ಯ? ಹೇಗೆ ನಿರಾಕರಿಸಲು ಸಾಧ್ಯ? ಶಾಪಗಳನ್ನು ಕುರಿತು ಮಾತನಾಡದೆ ಬರೀ ಆಶೀರ್ವಾದಗಳನ್ನು ಕುರಿತು ಮಾತ್ರ ಮಾತನಾಡಿದರೆ ಆಶೀರ್ವಾದದ ಮಹತ್ವ ಗೊತ್ತಾಗುವುದಿಲ್ಲ, ಮಾತ್ರವಲ್ಲದೆ ಅದು ಪೂರ್ಣವಾಗಲಾರದು. ಆದುದರಿಂದ ಸತ್ಯವೇದವು ಯಾವಾಗಲೂ ಎರಡು ಭಾಗವನ್ನ ವಿವರಿಸಿ ಒಳ್ಳೆಯದನ್ನ ಕೈಕೊಂಡು ಅನುಸರಿಸಲು ಬೋಧಿಸುತ್ತದೆ. ಉದಾಹರಣೆಯಾಗಿ ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯವನ್ನ ಓದಿ ನೋಡಿ. ಅದರಲ್ಲಿ ಆಶೀರ್ವಾದಗಳು, ಶಾಪಗಳು ಅಲ್ಲಿ ಉಲ್ಲೇಖವಾಗಿವೆ. ದೇವರಿಗೆ ವಿಧೇಯರಾಗಿ ನಡೆದುಕೊಳ್ಳುವುದರಿಂದ ಬರುವ ಇಪ್ಪತ್ತೇಳು ಆಶೀರ್ವಾದಗಳು ಒಟ್ಟು ಹದಿನಾಲ್ಕು ವಾಕ್ಯಗಳಲ್ಲಿ ಅಡಗಿವೆ. ಆದರೆ ದೇವರನ್ನ ಬಿಟ್ಟು ದೂರ ಹೋಗಿ ಅವಿಧೇಯರಾಗಿ ಹೋಗುವಾಗ ಬರುವ ನೂರ ಹನ್ನೆರಡು ಕಠಿಣವಾದ ಶಾಪಗಳು ಐವತ್ನಾಲ್ಕು ವಾಕ್ಯಗಳಲ್ಲಿ ಅಲ್ಲಿ ಬರೆಯಲ್ಪಟ್ಟಿವೆ. ಹಾಗೆಯೇ ಸತ್ಯವೇದವು ಪರಲೋಕದ ಬಗ್ಗೆ ಹೇಳುವುದಕ್ಕಿಂತ ಅತ್ಯಧಿಕವಾಗಿ ನರಕದ ಬಗ್ಗೆನೇ ಎಚ್ಚರಿಸುತ್ತದೆ. ಸತ್ಯವೇದದಲ್ಲಿ ಮೂರರಲ್ಲಿ ಒಂದು ಭಾಗ ಪಾಪದಿಂದ ಬರುವ ದಂಡನೆಯ ಬಗ್ಗೆ ಹೇಳುತ್ತದೆ. ಎಚ್ಚರಿಕೆಯ ಶಬ್ದವನ್ನ ತಿರುಗಿ ತಿರುಗಿ ನಾವು ಸತ್ಯವೇದದಲ್ಲಿ ಕೇಳಬಹುದು. ನ್ಯಾಯ ತೀರ್ಪಿನ ದಿನವು ಬರುತ್ತದೆ.
ಬಟ್ಟಿಯ ಕೋಣೆಯಂತೆ ಉರಿಯುವ ದಿನ ಬರುತ್ತದೆ. ಕಾರ್ಗತ್ತಲು ಭೂಮಿಯನ್ನ ಆಕ್ರಮಿಸುವ ಕಾಲವು ಬರುತ್ತದೆ. ಒಬ್ಬನೂ ಸಹ ಕೆಲಸ ಮಾಡಲಾರದಂತಹ ಕಾಲವು ಬರುತ್ತದೆ. ವೇದವು ಉಪದೇಶಗಳನ್ನ ಸರಿಸಮಾನಪಡಿಸುತ್ತದೆ. ಉದಾಹರಣೆಯಾಗಿ, ಅದು ದೇವರ ಪ್ರೀತಿಯ ಬಗ್ಗೆ ವಿವರಿಸಿ ಪ್ರೀತಿಯಿಂದ ಪಾಪವನ್ನ ಬಿಟ್ಟು ಬಿಡಲು ಹೇಳುತ್ತದೆ. ಅದೇ ಸಮಯದಲ್ಲಿ ದೇವರ ಕೋಪಾಗ್ನಿಯನ್ನ, ಬರುವುದಕ್ಕಿರುವ ನ್ಯಾಯ ತೀರ್ಪನ್ನ ಕುರಿತು ಎಚ್ಚರಿಸಿ ಮಾನಸಾಂತರಪಟ್ಟು ತಿರುಗಿಕೊಳ್ಳಲು ಆಜ್ಞಾಪಿಸುತ್ತದೆ. ವಿಶೇಷವಾಗಿ ಪ್ರಕಟಣೆಯ ಪುಸ್ತಕವನ್ನ ಓದಿ ನೋಡಿರಿ. ಈ ಪುಸ್ತಕದಲ್ಲಿರುವ ಒಟ್ಟು ವಾಕ್ಯಗಳು ನಾನ್ನೂರ ನಾಲ್ಕು. ಇದರಲ್ಲಿ ನೂರ ತೊಂಬತ್ತೊಂದು ವಾಕ್ಯಗಳು ನ್ಯಾಯ ತೀರ್ಪನ್ನು ಮತ್ತು ನರಕವನ್ನ ಕುರಿತು ಪದೇ ಪದೇ ಎಚ್ಚರಿಸಿಕೊಂಡೇ ಇರುತ್ತದೆ. ಈ ರೀತಿಯಾಗಿರುವಾಗ ದೇವರ ಸೇವಕರುಗಳು ನರಕದ ಬಗ್ಗೆ ಎಚ್ಚರಿಸದೆ ನಯವಾಗಿ ಮಾತಾಡಿಬಿಟ್ಟು ಹೋದರೆ ಜನಗಳ ರಕ್ತದೋಷವನ್ನ ಖಂಡಿತವಾಗಿಯೂ ದೇವರು ಅವರ ಹತ್ತಿರ ಕೇಳುತ್ತಾನೆ ಎಂಬುದನ್ನ ಮರೆತು ಬಿಡಬಾರದು. ಎರಡನೇದಾಗಿ, ಪ್ರೀತಿಯುಳ್ಳ ದೇವರು ಯಾರನ್ನಾದರೂ ನರಕಕ್ಕೆ ಹಾಕುತ್ತಾನೋ? ಅನೇಕರು ವಾದ ಮಾಡುವವರಾಗಿದ್ದಾರೆ. ದೇವರು ಬಹಳ ಪ್ರೀತಿಯುಳ್ಳವನು, ಕರುಣಾನಿಧಿ, ಮನಮರುಗುವವನು. ಆದ್ದರಿಂದ ಆತನು ನರಕವನ್ನುಂಟು ಮಾಡಿರುವವನೇ. ಹಾಗೆ ಉಂಟು ಮಾಡಿದ್ದರೂ ತನ್ನ ಸ್ವಂತ ಸೃಷ್ಟಿಯನ್ನು ಅದರೊಳಕ್ಕೆ ತಳ್ಳುವನೇ? ಹಾಗೆ ತಳ್ಳಿದರೂ ಅವರುಗಳನ್ನ ನಿತ್ಯವೂ ಕೈಬಿಡುವನೋ ಎಂಬುದಾಗೆಲ್ಲ ವಾಗ್ದಾನ ಮಾಡುತ್ತಾರೆ. ಇವರುಗಳು ಯಾರು ಗೊತ್ತೇ? ಇವರೆಲ್ಲರೂ ವೇದವನ್ನು ಸರಿಯಾಗಿ ಓದದಿರುವವರು, ದೇವರ ಬಗ್ಗೆ ಪೂರ್ತಿಯಾಗಿ ಗೊತ್ತಿಲ್ಲದವರು, ಪ್ರತ್ಯೇಕಿಸಲ್ಪಟ್ಟು ಜನರ ಮೇಲೂ ದೇಶಗಳ ಮೇಲೂ ಬಂದ ದೇವರ ಕೋಪಾಗ್ನಿಯನ್ನ, ನ್ಯಾಯ ತೀರ್ಪುಗಳನ್ನ ಗ್ರಹಿಸದಿರುವವರು. ನಮ್ಮ ದೇವರು ಪ್ರೀತಿ ಸ್ವರೂಪನೇ. ಅದೇ ಸಮಯದಲ್ಲಿ ಆತನು ನೀತಿಯನ್ನು ಸಾಧಿಸುವವನಾಗಿದ್ದಾನೆ. ಆತನು ವೈರಾಗ್ಯವುಳ್ಳ ದೇವರೆಂದು, ತನಗೆ ಸಲ್ಲುವ ಗೌರವವನ್ನು ಬಿಡದೆ ದಹಿಸಿಬಿಡುವ ಅಗ್ನಿಯಾಗಿಯೂ ಇದ್ದಾನೆಂದು ವೇದವು ಸ್ಪಷ್ಟವಾಗಿ ಹೇಳುತ್ತದೆ. ದೇವರು ಪ್ರೀತಿಯುಳ್ಳವನೇ ಸರಿ, ಆದರೆ ತನ್ನನ್ನ ಆತುಕೊಂಡಿರುವ ತನ್ನ ಮಕ್ಕಳನ್ನು ಕಾಪಾಡಲು ಆತನು ದುಷ್ಟರನ್ನ ಸಂಹರಿಸುವುದು ಅವಶ್ಯಕವಾಗಿದೆ. ಇತರರು ಪಾಪಕ್ಕೆ ಭಯಪಡಲು ಎಚ್ಚರಿಸಬೇಕಾಗಿದೆ. ನೋಡಿರಿ, ಸೊದೋಮ್ ಗೊಮೋರದ ಪಾಪಗಳು ಘೋರವಾಗಿದ್ದರೂ ಅದರ ಅಧರ್ಮವು ಆಕಾಶದವರೆಗೆ ಎಟಕಿಸಿದರಿಂದ ದೇವರು ಆಕಾಶದಿಂದ ಗಂಧವನ್ನ ಅಗ್ನಿಯನ್ನ ಸುರಿಸಿ ಆ ಪಟ್ಟಣವನ್ನೆಲ್ಲ ನರಕಕ್ಕೆ ಗುರಿ ಮಾಡಿದನು. ಮೋಶೆಗೆ ಎದುರು ನಿಂತ ಕೊರಹ, ದಾತಾನ್ ಮತ್ತು ಅಬಿರಾಮ್ ಎಂಬುವವರನ್ನ, ಅವರ ಜೊತೆ ಸೇರಿದವರನ್ನ ಪಾತಾಳವು ಪ್ರಾಣ ಸಮೇತ ನುಂಗಿಬಿಡಲಿಲ್ಲವೋ? ಅರಣ್ಯಕಾಂಡ ಹದಿನಾರು ಮೂವತ್ತೆರಡು. ಅವು ಬೆಂಕಿಯನ್ನ ಗರ್ಭಗುಡಿಯೊಳಕ್ಕೆ ಕೊಂಡು ಹೋಗಿ ಧೂಪಾರತಿಯನ್ನು ಮಾಡಿದ ನೂರೈವತ್ತು ಮಂದಿಯನ್ನು ಕರ್ತನ ಬೆಂಕಿಯು ದಹಿಸಿ ಬಿಡಲಿಲ್ಲವೇ? ಅರಣ್ಯಕಾಂಡ ಹದಿನಾರು ಮೂವತ್ತೈದು.
ದೇವರು ಹೇಳಿದರೆ ಅದನ್ನ ನೆರವೇರಿಸುತ್ತಾನೆ. ನರಕದ ಬಗ್ಗೆ ಆತನು ಸ್ಪಷ್ಟವಾಗಿ ಹೇಳಿ ಎಚ್ಚರಿಸಿದಾಗ ನೀನು ನರಕವೆಂಬುದು ಇಲ್ಲವೆಂದು ಉಪದೇಶಿಸಿದರೆ ಆತನು ಸುಳ್ಳುಗಾರನ, ಆತನ ವಾಕ್ಯವು ವ್ಯರ್ಥವಾಗುವುದು. ನರಕವು ಸುಳ್ಳೆಂದರೆ ರಕ್ಷಣೆ, ನಿತ್ಯ ಜೀವ, ಪರಲೋಕ ಮಾತ್ರ ಹೇಗೆ ನಿಜವಾಗಬಹುದು? ಪರಲೋಕ ಉಂಟೆಂದರೆ ಕೂಡಲೇ ಸಂತೋಷ, ನರಕ ಉಂಟೆಂದರೆ ಅದಕ್ಕೆ ದೂರ ಸರಿದು ಪವಿತ್ರವಾಗಿ ಜೀವಿಸಬೇಕಾಗುತ್ತದೆ ಎಂದು ತಾವೇ ಅನೇಕರು ತಮ್ಮ ಜೀವಿತದಲ್ಲಿ ದಂಡನೆಯನ್ನ ಸಂದರ್ಶಿಸಲು ಭಯಗೊಂಡು ನರಕವು ಇಲ್ಲದಿದ್ದರೆ ಚೆನ್ನಾಗಿರಬಹುದೆಂದೆಣಿಸಿ ನರಕಕ್ಕೆ ವಿರೋಧವಾಗಿ ಉಪದೇಶಿಸುತ್ತಾರೆ. ಇದು ಮೊದಲೇ ಇರುವ ಪಾಪದ ಜೊತೆಗೆ ಹೊಸ ಅಕ್ರಮವು ಸೇರಿಸಿಕೊಳ್ಳುತ್ತದೆ. ಪರಲೋಕ ಉಂಟು, ನರಕ ಉಂಟು, ಬೆಳಕುಂಟು, ಕತ್ತಲೆ ಉಂಟು, ನಿತ್ಯ ಸಂತೋಷವುಂಟು, ನಿತ್ಯ ದಂಡನೆಯುಂಟು. ಪರಲೋಕದಲ್ಲಿ ನಿತ್ಯ ಶಾಂತಿಯುಂಟು, ನರಕದಲ್ಲಿ ನಿತ್ಯ ಯಾತನೆಯುಂಟು. ಅನೇಕರು ಹೆಸರಿಗಾಗಿ ನಾಮ ಮಾತ್ರ ಕ್ರೈಸ್ತ ಜೀವಿತವನ್ನ ಜೀವಿಸಿ ಆಶೀರ್ವಾದದ ಸಂದೇಶಗಳನ್ನೇ ಅಪೇಕ್ಷಿಸುತ್ತಾ ಆಶೀರ್ವಾದದ ಸಂದೇಶಗಳನ್ನು ಕೊಡುವ ಸೇವಕರನ್ನೇ ಆತುಕೊಂಡು ಭಕ್ತಿಯ ವೇಷವನ್ನು ಹಾಕಿಕೊಂಡು ಜೀವಿಸುತ್ತಿದ್ದಾರೆ. ಪರಿತಾಪ ಮಾನಸಾಂತರ ಪಡೆದ ಶ್ರೀಮಂತರು ಸಭೆಯ ರಾಜಕೀಯದಲ್ಲಿ ನುಗ್ಗಿ ತಮ್ಮ ಇಷ್ಟಾನುಸಾರ ಬೋಧಕರನ್ನ ತಿರುಗಿಸಿಕೊಂಡು ನರಕದ ಮಾರ್ಗದಲ್ಲಿ ವೇಗವಾಗಿ ಹೋಗುತ್ತಿದ್ದಾರೆ. ಪ್ರೀತಿಯುಳ್ಳ ದೇವರು ಅವರುಗಳನ್ನ ನರಕಕ್ಕೆ ಎತ್ತೆಸೆಯಲು ಆಸೆ ಪಡುವುದಿಲ್ಲ. ಆದರೆ ಅವರುಗಳೇ ತಮ್ಮ ಭವಿಷ್ಯವನ್ನ ನಿರ್ಣಯಿಸಿಕೊಳ್ಳುತ್ತಿದ್ದಾರೆ. ಯೇಸು ಕೊಡುವ ನಿತ್ಯ ಜೀವವು ಬೇಡವೆಂದು ತಳ್ಳಿ ಕ್ರಿಸ್ತನನ್ನ ತಿರಸ್ಕರಿಸುವುದರಿಂದ ಅವರುಗಳೇ ಆತನನ್ನ ಬಿಟ್ಟು ಹೋಗಿ ಪಾತಾಳಕ್ಕೆ ಬೀಳುತ್ತಾರೆ. ನೀನು ವ್ಯಾಧಿಯಿಂದ ಪೀಡಿತನಾಗಿರುವಾಗ ವೈದ್ಯನು ಬಂದು ನಿನ್ನನ್ನು ಪರಿಶೋಧಿಸಿ ನಿನ್ನ ವ್ಯಾಧಿಯ ಪರಿಹಾರಕ್ಕಾಗಿ ಸಲಹೆಗಳನ್ನ, ಔಷಧಿಗಳನ್ನ ಕೊಡುತ್ತಾನೆಂದು ಯೋಚಿಸೋಣ. ಆದರೆ ನೀನು ಅವುಗಳನ್ನ ಬೇಡವೆಂದು ಬಿಸಾಡಿ ಎಸೆದು ಬಿಟ್ರೆ ನೀನು ತಾನೇ ಅದರ ಫಲವನ್ನ ಅನುಭವಿಸಬೇಕಾಗಿರುತ್ತದೆ. ವೈದ್ಯನ ಮೇಲೆ ಹೇಗೆ ತಪ್ಪು ಹೊರಿಸಬಹುದು? ಹಾಗೆಯೇ ಕರ್ತನು ಪಾಪವೆಂಬ ನಿನ್ನ ರೋಗವನ್ನು ಪರಿಹರಿಸಲು ಕಲ್ವಾರಿಯ ರಕ್ತವನ್ನ ಕೊಟ್ಟಿದ್ದಾನೆ. ನೀನು ಇದನ್ನು ಸ್ವೀಕರಿಸದೆ ತಿರಸ್ಕರಿಸಿ ಪುನಃ ಪಾಪದಲ್ಲಿ ಜೀವಿಸುವುದಾದರೆ ನಿನಗೆ ಬೇರೆ ಪರಿಹಾರವಿಲ್ಲ. ಮೂರನೇದಾಗಿ, ನರಕವು ಭೂಮಿಯಲ್ಲೇ ಇದೆಯೇ? ಒಬ್ಬ ನಾಸ್ತಿಕನು ಒಬ್ಬ ಬೋಧಕನ ಬಳಿ ವಾದಿಸುತ್ತಾನೆ, ಅಯ್ಯೋ, ನರಕವೆಂಬುದು ಎಲ್ಲೋ ಆಳದಲ್ಲಿ ಬಾಳಿನ ಕೊನೆಯಲ್ಲಿದೆ ಎಂದು ಎಣಿಸಬೇಡಿ. ಮೋಕ್ಷವು ನರಕವು ಲೋಕದಲ್ಲೇ, ಬಾಳಿನಲ್ಲೇ ಇದೆ. ಈ ಲೋಕದಲ್ಲಿ ನಾವು ಸಂದರ್ಶಿಸುವುದಕ್ಕಿಂತ ಬೇರೆ ನರಕವಿಲ್ಲವೆಂದು ಹೇಳಿದನು. ಬೋಧಕರು ಅದಕ್ಕೆ ಉತ್ತರ ಹೇಳುವಾಗ, ಈ ಲೋಕದಲ್ಲಿ ನರಕವಿಲ್ಲವೆಂಬುದಕ್ಕೆ ಮೂರು ಕಾರಣಗಳುಂಟು. ಮೊದಲನೇದಾಗಿ, ನಾನು ಒಬ್ಬ ಕ್ರೈಸ್ತನು, ನರಕದಲ್ಲಿ ಕ್ರೈಸ್ತರು ಇರಲು ಸಾಧ್ಯವಿಲ್ಲ, ಆದುದರಿಂದ ಭೂಮಿಯಲ್ಲಿ ನರಕವಿಲ್ಲ. ಎರಡನೇದಾಗಿ, ಇಲ್ಲಿ ಭೂಮಿಯಲ್ಲಿ ನಿನ್ನ ದಾಹವನ್ನ ನೀನು ತೀರಿಸಿಕೊಳ್ಳಬಹುದು, ಆದರೆ ನರಕದಲ್ಲಿ ದಾಹವು ತೀರುವುದಿಲ್ಲ. ಆದುದರಿಂದ ಭೂಮಿಯಲ್ಲಿ ಸುವಾರ್ತೆಯು ಸಾರಲ್ಪಡುತ್ತದೆ, ಆದರೆ ನರಕದಲ್ಲಿ ಸಾರಲು ಸಾಧ್ಯವಿಲ್ಲ ಎಂದರು. ನಾಸ್ತಿಕನಿಗೆ ಉತ್ತರ ಹೇಳಲು ಆಗಲಿಲ್ಲ. ನಾಲ್ಕನೇದಾಗಿ, ತಂದೆಯ ದಾರಿಯಲ್ಲಿ. ಒಬ್ಬ ಬೋಧಕರು ನರಕದ ಬಗ್ಗೆ ಬೋಧಿಸಿದ ಮೇಲೆ ಒಬ್ಬ ಕುಡುಕನು, ನನ್ನ ತಂದೆಯು ಕುಡಿದು ಕುಡಿದು ನರಕಕ್ಕೆ ಹೋದನು, ನಾನು ಮಾತ್ರ ಮೋಕ್ಷಕ್ಕೆ ಹೋದರೆ ನನ್ನ ತಂದೆಯನ್ನ ಸಂಧಿಸುವುದು ಹೇಗೆ? ಆದುದರಿಂದ ನನ್ನ ತಂದೆಗೆ ಸಹಾಯಕನಾಗಿ ನಾನು ಸಹ ನರಕಕ್ಕೆ ಹೋಗುತ್ತೇನೆ ಎಂದನು. ಅದಕ್ಕೆ ಬೋಧಕರು, ಸರಿ, ಬಹಳ ಒಳ್ಳೆಯದು, ಅದಕ್ಕೆ ಮುಂಚಿತವಾಗಿ ಸ್ವಲ್ಪ ತರಬೇತಿ ಆಗಬೇಕು ಎಂದು ಹೇಳಿ ಅವನ ಬೆರಳನ್ನು ಸ್ವಲ್ಪ ಹೊತ್ತು ಒಲೆಯಲ್ಲಿಡಲು ಕೇಳಿಕೊಂಡ್ರು. ನೀನು ನರಕದಲ್ಲಿ ರಾತ್ರಿ ಹಗಲು ಘೋರ ಅಗ್ನಿ ಜ್ವಾಲೆಯಲ್ಲಿರಬೇಕಾಗುತ್ತದೆಯಲ್ಲ, ಸ್ವಲ್ಪ ಈಗ ಈ ಅಗ್ನಿಕೆಂಡವನ್ನ ನಿನ್ನ ಮೇಲೆ ಹಾಕಿಕೋ ಎಂದಾಗ ಆತನು ಅದರ ಬಗ್ಗೆ ಯೋಚಿಸಲಾರಂಭಿಸಿದನು. ಕೆಲವು ದಿನಗಳಾದ ನಂತರ ಅವನನ್ನ ಕಬ್ಬಿಣವನ್ನ ಕರಗಿಸಿ ಹೊಯ್ಯುವ ಒಂದು ದೊಡ್ಡ ಸ್ಥಳಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಭಯಂಕರವಾದ ಅಗ್ನಿಯಿಂದ ಕಬ್ಬಿಣವು ಕೆಂಪು ದ್ರಾವಕವಾಗಿ ಕುದಿಯುತ್ತಾ ಓಡುತ್ತಿತ್ತು. ಆ ಸ್ಥಳದ ಸಮೀಪದಲ್ಲಿ ಅವರುಗಳಿಗೆ ಹೋಗುವುದಕ್ಕಾಗಲಿಲ್ಲ. ದೂರದಲ್ಲಿರುವಾಗಲೇ ಅವರ ಮುಖವೆಲ್ಲವೂ ಕಪ್ಪಾಗುವ ಹಾಗಿತ್ತು. ಆಗ ಬೋಧಕರು ಅವನಿಗೆ ವೇದದಲ್ಲಿ ನರಕದ ಬಗ್ಗೆ ಬರುವ ಜಾಗವನ್ನೆಲ್ಲ ನಿರ್ದಿಷ್ಟವಾಗಿ ತೋರಿಸಿದರು. ಕರಗುವ ಕಬ್ಬಿಣದ ಮುಂದೆಯೇ ನಿನ್ನಿಂದ ಹೋಗಲು ಆಗಲಿಲ್ಲವಲ್ಲ, ಅಗ್ನಿಯು ಗಂಧಕವು ಉರಿಯುವ ಕಡಲಲ್ಲಿ ಹೇಗೆ ನೀನು ನಿತ್ಯತ್ವವನ್ನ ಕಳೆಯುವಿ ಎಂದರು. ಅದೇ ದಿನವೇ ಅವನು ಕಣ್ಣೀರು ಸಹಿತ ಮಾನಸಾಂತರಪಟ್ಟು ಕರ್ತನ ಕಡೆಗೆ ತಿರುಗಿದನು. ಲೋಕದ ಮಹಾಯುದ್ಧವು ನಡೆದಾಗ ಅಮೆರಿಕ ಜಪಾನಿನಲ್ಲಿ ಅಣುಬಾಂಬುಗಳನ್ನ ಪ್ರಯೋಗಿಸಿತು. ಆ ವಿಮಾನಗಳನ್ನ ಓಡಿಸಿದವರ ಹತ್ತಿರ ನೀವು ಬಾಂಬುಗಳನ್ನು ಹಾಕಿದ ಮೇಲೆ ಹಿಂತಿರುಗಿ ನೋಡದೆ ಬಂದು ಬಿಡಿರಿ ಎಂಬುದಾಗಿ ಆಜ್ಞೆ ಇಟ್ಟಿದ್ದರು. ಆ ಅಣು ಬಾಂಬುಗಳು, ಅಘೋರವಾದ ಬೆಂಕಿ ಕೆಂಡಗಳು ಆ ನಗರಗಳನ್ನು ಅಳಿಸಿದ ಪರಿಣಾಮವನ್ನ ಅವರುಗಳು ನೋಡಿದಾಗ ಅವರ ಮನಸ್ಸು ವಾದಿಸಿತು. ಕೆಲವು ದಿನಗಳಲ್ಲಿ ಹುಚ್ಚರಾದರು, ಹುಚ್ಚರಾಗಿಯೇ ಸತ್ತರು. ಹಾಗಿದ್ದರೆ ನರಕದ ದೃಶ್ಯವನ್ನ ಎಡೆಬಿಡದೆ ಅನೇಕ ದಿವಸಗಳು ನೋಡುತ್ತಿರುವುದು ಎಷ್ಟು ಹುಚ್ಚುತನದ ಬಾಳಾಗುತ್ತದೆ. ಪ್ರತಿನಿತ್ಯವೂ ಪ್ರಲಾಪಿಸಿಕೊಂಡೇ ಇರಬೇಕಾಗುತ್ತದೆಯಲ್ಲವೇ? ನಾನು ಅಂಡಮಾನ್ ದ್ವೀಪಗಳಿಗೆ ಹೋದಾಗ ನಾಲ್ಕು ದಿನಗಳು ಸಮುದ್ರ ಪ್ರಯಾಣ ಮಾಡಬೇಕಾಗಿತ್ತು. ಎರಡನೆಯ ಮತ್ತು ಮೂರನೆಯ ದಿನಗಳಲ್ಲಿ ಬರೀ ಸಮುದ್ರವೇ ಎಲ್ಲಾ ದಿಕ್ಕಿನಲ್ಲಿಯೂ ಕಾಣಿಸುತ್ತಿತ್ತು. ಬಹಳ ಆಳವಾದ ನಡುಗಿಸುವಂತಹ ನೀಲಿ ಬಣ್ಣದ ಸಮುದ್ರ. ಉತ್ತರ, ದಕ್ಷಿಣ, ಪಶ್ಚಿಮ, ಪೂರ್ವ ದಿಕ್ಕುಗಳಲ್ಲಿ ಸಮುದ್ರವೇ ಕಾಣುತ್ತಿತ್ತು. ಒಬ್ಬನು ಆ ಸಮುದ್ರದಲ್ಲಿ ಬಿದ್ದರೆ ಬೇರೆ ಯಾವ ದಿಕ್ಕಿನಲ್ಲಿ ಈಜಾಡುವನು? ಅದೇ ಸಮುದ್ರವನ್ನ ಅಗ್ನಿಯಾಗಿ ಭಾವಿಸಿಕೊಳ್ಳಿ. ಅಗ್ನಿಯ ಭಯಂಕರವಾದ ಮತ್ತು ಮೇಲಕ್ಕೂ ಕೆಳಕ್ಕೂ ಹೊಯ್ದಾಡುವ ಸ್ಥಿತಿಯನ್ನು ಯೋಚಿಸಿರಿ. ಯಾವ ದಿಕ್ಕಿಗೆ ಹೋಗುವುದು ಎಂದು ತೋಚದೆ ಉಭಯ ಸಂಕಟದ ಅಘೋರ ಸ್ಥಿತಿಯಲ್ಲಿ ಅಗ್ನಿಯ ತಾಪವು, ಸಹಿಸಲಶಕ್ಯವಾದ ದಾಹವು, ನಂಬಿಕೆ ರಹಿತ ಸನ್ನಿವೇಶವು ಎಷ್ಟು ಕಠೋರವಾಗಿರಬಹುದು. ನನ್ನ ಜೊತೆಯಲ್ಲಿ ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಹೆಂಗಸು ತನ್ನ ಗಂಡನಿಗೆ ದ್ರೋಹ ಮಾಡಿ ಇನ್ನೊಬ್ಬ ಯೌವನಸ್ಥನೊಡನೆ ರಹಸ್ಯವಾಗಿ ಸಂಪರ್ಕವನ್ನಿಟ್ಟುಕೊಂಡಿದ್ದಳು. ನಾನು ಎಚ್ಚರಿಸಿ ನೋಡಿದೆನು, ಆಕೆಯು ಕಿವಿಗೊಡಲಿಲ್ಲ. ಒಂದು ದಿವಸ ಆ ವ್ಯವಹಾರವು ಅವಳ ಗಂಡನಿಗೆ ತಿಳಿದು ಬಂತು. ಗಂಡನನ್ನು ಮತ್ತು ಮುಂದಿನ ಫಲಿತಾಂಶವನ್ನು ನೋಡಲು ಭಯಪಟ್ಟು ಆಕೆಯು ತನ್ನ ಮನೆಯೊಳಕ್ಕೆ ಹೋಗಿ ಬಾಗಿಲಿಗೆ ಬೀಗ ಹಾಕಿಕೊಂಡು ತನ್ನ ತಲೆಯ ಮೇಲೆ ಸೀಮೆಎಣ್ಣೆ ಒಯ್ದುಕೊಂಡು ಬೆಂಕಿಯನ್ನಿಟ್ಟುಕೊಂಡಳು. ಬೆಂಕಿ ಉರಿ ಹತ್ತಿದಾಗಲೇ ಆಕೆಗೆ ಅದರ ಯಾತನೆ ಗೊತ್ತಾದದ್ದು. ಅಗ್ನಿಯ ತಾಪವನ್ನ ಸಹಿಸಲಾರದೆ ಆ ಕೊಠಡಿಯಲ್ಲಿ ಪ್ರಲಾಪಿಸಿಕೊಂಡು ಸುತ್ತಿ ಸುತ್ತಿ ಓಡಿದಳು. ಆ ಕೊಠಡಿಯ ಗೋಡೆಯೆಲ್ಲವೂ ಆಕೆಯ ಕೈಯ ಅಗ್ನಿ ಅಚ್ಚುಗಳಿಂದ ತುಂಬಿದ್ದವು. ನೆಲವೆಲ್ಲವೂ ಕಪ್ಪಾಗಿಯೂ ಹೊಗೆಯಾಗಿಯೂ ಕಾಲಿನ ಅಚ್ಚುಗಳಿಂದ ತುಂಬಿದ್ದಿತು. ಎಷ್ಟೊಂದು ಯಾತನೆಯಿಂದ ಆ ಕೊಠಡಿಯೊಳಗೆ ಸುತ್ತಿ ಸುತ್ತಿ ಆಕೆ ಓಡಾಡಿರಬಹುದು. ಅವಳ ಆಕಾರವು ಸುಟ್ಟು ಅಘೋರವಾಗಿತ್ತು. ಎಷ್ಟು ಭಯಂಕರ ದೆವ್ವದ ರೂಪವನ್ನು ತಾಳಿದ ಆಕೆಯ ಮುಖವು ನೋಡಲು ದಿಗಿಲನ್ನ ಹುಟ್ಟಿಸುವ ಹಾಗಿದ್ದರಿಂದ ಅವಳನ್ನು ಬಟ್ಟೆಯಿಂದ ಸುತ್ತಿದ್ದರು. ಮತ್ತೆ ಆಕೆಯನ್ನ ಸುಡುಗಾಡಿಗೆ ಕೊಂಡೊಯ್ದರು. ಅವರ ಬಂಧುಗಳು ಪದ್ಧತಿಯ ಪ್ರಕಾರ ಆಕೆಯ ಶವವನ್ನು ಮತ್ತೊಮ್ಮೆ ಸುಟ್ಟರು. ಅಗ್ನಿಯ ಜ್ವಾಲೆಯು ಏಳುವುದನ್ನ ನೋಡಿಕೊಂಡಿದ್ದ ನನ್ನ ಮನೋದೃಷ್ಟಿಯಲ್ಲಿ ಆಕೆಯು ಹೇಗೆ ತನ್ನ ಕೊಠಡಿಯಲ್ಲಿ ತನ್ನ ಮೇಲೆ ಬೆಂಕಿ ಉರಿಯುವಾಗ ಕಿರುಚಿಕೊಂಡು ತವಕ ಪಡುತ್ತಾ ಸುತ್ತಿ ಸುತ್ತಿ ಓಡಾಡಿರಬಹುದು ಎಂಬ ದೃಶ್ಯವು ಮಾತ್ರ ಬರುತ್ತಿತ್ತು. ಪಾಪದ ಸಂಬಳವು ಎಷ್ಟು ಅಘೋರವಾದದ್ದು. ಅದೇ ಪ್ರಕಾರವೇ ನರಕದಲ್ಲಿ ಯುಗ ಯುಗಾಂತರಕ್ಕೂ ಕಿರುಚುತ್ತಾ ಓಡಾಡುತ್ತಲೇ ಇರಬೇಕಾಗ್ತದೆ. ಅದು ಕೆಲವು ನಿಮಿಷಗಳು ಮಾತ್ರವಲ್ಲ, ನಿತ್ಯ ಕಾಲಕ್ಕೂ ಇರುವಂಥದ್ದು. ಪಾಪವನ್ನ ಮುಂದುವರಿಯಲು ಬಿಡಬೇಡ.
ಈಗಲೂ ನಿನ್ನನ್ನ ಕ್ಷಮಿಸಿ ಪಾಪಗಳಿಂದ ತೊಳೆದು ಬಿಡಿಸಲು ಕಾಯುತ್ತಿರುವ ಯೇಸುಕ್ರಿಸ್ತನ ಕಲ್ವಾರಿಯ ಪ್ರೀತಿಯನ್ನ ತಿರಸ್ಕರಿಸಬೇಡ. ಈಗಲೇ ಯೇಸುವಿನ ಹತ್ತಿರ ಓಡಿ ಬಾ. ಈ ಕೃಪೆಯ ಕಾಲವನ್ನ ಸದುಪಯೋಗ ಪಡಿಸಿಕೊಂಡು ನಿತ್ಯ ಜೀವಕ್ಕೆ ಬಾಧ್ಯನಾಗು.